ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ನಾನು ಮುಂಚೆನೇ ಹೇಳಿದಾಗೆ ವರಮಹಾಲಕ್ಷ್ಮಿ ಹಬ್ಬದ ಪ್ರತಿಯೊಂದು ಪೂಜಾ ವಿಧಾನವನ್ನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಇವತ್ತಿನ ದಿನದಲ್ಲಿ ನಾವು ತಾಯಿಯ ಕಳಶವನ್ನು ಯಾವ ರೀತಿ ಇಡಬೇಕು, ಯಾವಾಗ ಇಡಬೇಕು, ಎಲ್ಲಿ ಇಡಬೇಕು ಅನ್ನೋದನ್ನು ಈ ರೀತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ವರಮಹಾಲಕ್ಷ್ಮಿ ಹಬ್ಬದ ಕಳಶವನ್ನು ನಾವು ಎರಡು ಪಾರ್ಟ್ಸ್ ಆಗಿ ಡಿವೈಡ್ ಮಾಡ್ಕೋಬೇಕಾಗತ್ತೆ. ಸೊ ಇದು ಕೆಲವರಿಗೆ ಗೊತ್ತಿರುತ್ತೆ, ಇನ್ನು ಕೆಲವರಿಗೆ ಗೊತ್ತಿರೋದಿಲ್ಲ. ಅದು ಯಾವ ರೀತಿ ಮಾಡಬೇಕು ಅಂತ ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಏನಪ್ಪ ಅಂತಂದರೆ, ವರಮಹಾಲಕ್ಷ್ಮಿಯನ್ನು ನೀವು ಯಾವ ಜಾಗದಲ್ಲಿ ಕೂರಿಸ್ತೀರಾ ಆ ಜಾಗದಲ್ಲಿ ಈ ಒಂದು ಕೆಲಸವನ್ನು ಮಾಡಲೇಬೇಕಾಗತ್ತೆ. ಅದೇನಪ್ಪ ಅಂತಂತಂದರೆ, ನೀವು ಎಷ್ಟೇ ಕ್ಲೀನಾಗಿ ಮನೆಯನ್ನು ಒರೆಸಿದ್ರು, ಎಷ್ಟೇ ನೀಟಾಗಿ ಕ್ಲೀನ್ ಮಾಡಿದರೂ ಕೂಡ ವರಮಹಾಲಕ್ಷ್ಮಿ ದೇವಿನ ಕೂರಿಸೋದಕ್ಕೆ ಮುಂಚೆ ಒಂದು ಸ್ವಲ್ಪ ನೀರು ತಗೊಳ್ಳಿ. ನೀರಲ್ಲಿ ಅರಿಶಿಣ, ಉಪ್ಪು, ಗಂಜಲ, ಪಚ್ಚಕರ್ಪೂರ, ಒಂದು ತುಳಸಿ ಎಲೆ, ಈ ಇಷ್ಟು ಸಾಮಗ್ರಿಗಳನ್ನು ಬೆರೆಸಿ ಕೈಯಲ್ಲಿ ನೆಲವನ್ನು ಒರೆಸ್ಬೇಕು. ಒಂದು ಬಟ್ಟೆ ತಗೊಂಡು ಕೈನಲ್ಲೇ ಒರೆಸ್ಬೇಕು. ಮಾಪು ಗೀಪು ಯಾವುದು ಯೂಸ್ ಮಾಡೋ ಹಾಗಿಲ್ಲ. ಸೊ ಅದಾದ ಮೇಲೆ ನೀವು ಟೇಬಲ್ ಇಟ್ಕೋತೀರೋ, ಮಣೆ ಇಟ್ಕೋತೀರೋ, ಮಂಟಪ, ಪೀಠ ಯಾವುದು ಬೇಕಾದರೂ ನೀವು ಇಟ್ಕೊಬೋದು. ಆ ಪೀಠದ ಮೇಲ್ಗಡೆ ಮೊದಲನೇದಾಗಿ ಮಾಡಬೇಕಾಗಿರುವಂಥದ್ದು ಒಂದು ಬಾಳೆ ಎಲೆಯನ್ನು ಹಾಕಬೇಕು. ಬಾಳೆ ಎಲೆ ದೇವಿಯ ಬಲಭಾಗಕ್ಕೆ ತುದಿ ಇರೋವಂಥದ್ದು ಬಾಳೆ ಎಲೆ. ಸೊ ಇವಾಗ ಒಬ್ಬೊಬ್ಬರ ಮನೆಯಲ್ಲಿ ನಾವು ಬೆಳ್ಳಿ ತಟ್ಟೆನೇ ಇದೆ, ನಾವು ಬೆಳ್ಳಿನೇ ಇಡ್ತೀವಿ, ಇಲ್ಲ ತಾಮ್ರದ ತಟ್ಟೆಯಲ್ಲೇ ಇದೆ, ತಾಮ್ರದ ತಟ್ಟೆ ಇಡ್ತೀವಿ, ಇಡಿ, ತೊಂದರೆ ಇಲ್ಲ. ಆದರೆ ನೀವು ಏನಾದರೂ ಇಡೋದಕ್ಕೆ ಮುಂಚೆ ಕೆಳಗಡೆ ನೀವು ಬಾಳೆ ಎಲೆಯನ್ನು ಹಾಕೋದು ತುಂಬ ಶ್ರೇಷ್ಠವಾಗುತ್ತೆ. ಸೊ ಆ ಬಾಳೆ ಎಲೆಯ ಮೇಲೆ ನೀವು ಅಷ್ಟದಳ ಪದ್ಮವನ್ನು ಬರಿಬೇಕಾಗತ್ತೆ. ಇಲ್ಲ ಲಕ್ಷ್ಮೀ ಕವಚ, ಲಕ್ಷ್ಮೀ ಯಂತ್ರ ಎಲ್ಲ ಸಿಗುತ್ತೆ, ಅದು ಬರಿಬೋದು. ಬರೀಲಿಕ್ಕೆ ಬರಲ್ಲ, ಬರೆಯೋದಕ್ಕಾಗಲ್ಲ ಅನ್ನೋರು ಅಷ್ಟದಳ ಪದ್ಮವನ್ನು ಬರಿಬೇಕಾಗತ್ತೆ. ಅಷ್ಟದಳ ಪದ್ಮವನ್ನು ಬರೆದು ಅಕ್ಕಿಯನ್ನು ಹಾಕಿ ಅದರ ಮೇಲ್ಗಡೆ ನಾವು ದೊಡ್ಡದಾದಂತಹ ಒಂದು ಬಿಂದಿಗೆಯನ್ನು ಇಟ್ಕೋಬೇಕಾಗತ್ತೆ. ಅದು ತಾಮ್ರದ್ದಾಗಿರ್ಬೋದು, ಹಿತ್ತಾಳೆ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಯಾವುದಾದ್ರೂ. ಆದಷ್ಟು ಪ್ಲಾಸ್ಟಿಕ್ಕು, ಈ ಬಾಕ್ಸಸ್ಸು, ಈ ಡಬ್ಬಗಳು, ಸ್ಟೀಲ್ ಡಬ್ಬ ಅದನ್ನೆಲ್ಲ ಯೂಸ್ ಮಾಡೋದನ್ನು ಕಮ್ಮಿ ಮಾಡಿ. ಸೊ ಇವಾಗ ಕೆಲವೊಬ್ಬರು ಆ ದೊಡ್ಡ ಬಿಂದಿಗೆ ಇಡ್ತಾರಲ್ಲ, ನಾನು ಮೊದಲೇ ಹೇಳಿದ್ದೆ ಎರಡು ಇಟ್ಕೋಬೇಕು ಅಂತ. ಸೊ ಹಾಗೆ ಒಂದು ದೊಡ್ಡ ಬಿಂದಿಗೆ, ಇನ್ನೊಂದು ಚಿಕ್ಕ ಬಿಂದಿಗೆ, ಬಿಂದಿಗೆ ಅಥವಾ ಚಿಕ್ಕ ಕಳಶ, ನಿಮ್ಮ ಮನೆಯಲ್ಲಿ ಪದ್ಧತಿ ಯಾವ್ದು ನಡ್ಕೊಂಬಂದಿದೆಯೋ ಅದು. ಸೊ ಮೊದಲನೇದಾಗಿ ಆ ದೊಡ್ಡ ಬಿಂದಿಗೆಯಲ್ಲಿ ನಾವು ಏನಪ್ಪ ಹಾಕ್ತೀವಿ ಅಂದರೆ, ಸಾಮಾನ್ಯವಾಗಿ ಧಾನ್ಯಗಳು ಅಥವಾ ಅಕ್ಕಿ ಏನೋ ಒಂದು ಹಾಕ್ತೀವಿ. ಆದರೆ ಸರಿಯಾದ ಕ್ರಮ ಏನಪ್ಪ ಅಂತಂತಂದರೆ, ಮೊದಲು ದೊಡ್ಡ ಬಿಂದಿಗೆಯ ಅರ್ಧ ಭಾಗದಷ್ಟು ಅಕ್ಕಿಯನ್ನು ಹಾಕುವಂಥದ್ದು. ಅಕ್ಕಿಯನ್ನು ಹಾಕಿ ಅದರ ಒಳಗೆ ಅರ್ಧ ಭಾಗದಷ್ಟು ಮಾತ್ರ ಅಕ್ಕಿಯನ್ನು ಹಾಕಿ ಮತ್ತು 3 ಥರ ಹಣ್ಣುಗಳನ್ನು ಹಾಕುವಂಥದ್ದು ಶ್ರೇಷ್ಠವಾಗುತ್ತೆ. ಯಾವುದಾದ್ರೂ ಆಗಿರ್ಬೋದು, ಸೇಬು, ದಾಳಿಂಬೆ, ಕಿತ್ತಳೆ, ಸಪೋಟ, ಚೇಪೆಕಾಯಿ ಯಾವುದಾದ್ರೂ ಆಗಿರ್ಬೋದು, 3 ತರಹದ ಹಣ್ಣುಗಳನ್ನ ಹಾಕಬೇಕಾಗತ್ತೆ. ಮತ್ತು 5 ತರಹದ ಡ್ರೈ ಫ್ರೂಟ್ಸನ್ನ ಹಾಕಬೇಕಾಗತ್ತೆ. ಇಲ್ಲಿ ಕೆಲವರು ಏನು ಮಾಡಿಬಿಡ್ತಾರೆ ಅಂತಂತಂದರೆ, ಚಿಕ್ಕ ಕಳಶ, ದೇವ್ರ ಕಳಶ ಇರುತ್ತಲ್ಲ, ಅದಕ್ಕೆ ಡ್ರೈ ಫ್ರೂಟ್ಸು ಏನೇನಿದೆಯೋ ಸಿಕ್ಕಿದ್ದು ಎಲ್ಲವನ್ನು ಹಾಕ್ಬಿಡ್ತಾರೆ. ಯಾವುದೇ ಕಾರಣಕ್ಕೂ ಆ ರೀತಿ ಮಾಡೋಕ್ಕೆ ಹೋಗಬಾರ್ದು. ಸೊ ಇಲ್ಲಿ ದೊಡ್ಡ ಬಿಂದಿಗೆ ತಗೊಳ್ಳಿ, ಅರ್ಧದಷ್ಟು ಅಕ್ಕಿಯನ್ನು ಹಾಕಿ, ಅದಕ್ಕೆ 3 ತರಹದ ಹಣ್ಣನ್ನು ಹಾಕಿ, 5 ತರಹದ ಡ್ರೈ ಫ್ರೂಟ್ಸನ್ನು ಹಾಕಬೇಕಾಗತ್ತೆ. ಸೊ ಅಷ್ಟರಲ್ಲೇ ಮುಕ್ಕಾಲು ಭಾಗ ಕಂಠದವರೆಗೂ ಅದು ತುಂಬಿರುತ್ತೆ. ಸೊ ಅದಾದ ನಂತರ ಅದಕ್ಕೆ ಮಾವಿನ ಎಲೆಗಳನ್ನ ಹಾಕಬೇಕಾಗತ್ತೆ. ಕೆಲವರು ಏನು ಮಾಡ್ತಾರೆ ಅಂದರೆ, ಕಳ್ಸಕ್ಕೆ ಹಾಕಿದ್ದೇವಲ್ಲ ಬಿಡು ಅಂದ್ಕೊಂಡು ಸುಮ್ಮನೆ ಹೋಗ್ತಾರೆ. ಹಂಗೆ ಮಾಡೋಕ್ಕೆ ಹೋಗ್ಬೇಡಿ. ದೊಡ್ಡ ಬಿಂದಿಗೆಗೆ ಮಾವಿನ ಎಲೆ ಮತ್ತು ನಿಮ್ಮ ಕೈಲಾದಷ್ಟು ದಕ್ಷಿಣೆಯನ್ನು ಇಡಿ ಅದರೊಳಗೆ. ಏಕೆಂದರೆ ಅದೇನು ಕೊಳೆಯೋದಿಲ್ಲ, ಹಾಳಾಗೋದಿಲ್ಲ, ಮತ್ತೆ ನೀವು ಯೂಸ್ ಮಾಡ್ಬೋದು. ಹಾಗಾಗಿ 11, 101, 501 ನಿಮ್ಮ ಕೈಲಿ ಯಥಾಶಕ್ತಿ ಎಷ್ಟಾಗುತ್ತೋ ಅಷ್ಟನ್ನು ಇಡಬೇಕಾಗತ್ತೆ. ಸೊ ಮತ್ತೆ ಅದರ ಮೇಲ್ಗಡೆ ಕಳಶ ಅಂತ ಬಂದರೆ ದೇವಿಯನ್ನು ಕೂರಿಸುವಂತಹ ಕಂಠ ಕಳಶ. ಸೊ ಇವಾಗ ನಾವು ಕೆಳಗಡೆ ಬಿಂದಿಗೆಗೆ ಏಂತಕ್ಕಿದೆಲ್ಲ ಹಾಕ್ತೀವಿ ಅಂತಂದರೆ, ಇವಾಗ ದೇವಿಯನ್ನು ನಾವು ದೇವಿ ಸ್ವರೂಪವನ್ನು ಯಾವ ರೀತಿ ನಮ್ಮ ಮನೆಗೆ ಕರೆತರ್ತೀವಿ. ಇವಾಗ ದೇವಿ ಬಂದು ಕೂತಿದ್ದಾಳೆ ಅಂದರೆ ಆ ದೊಡ್ಡ ಬಿಂದಿಗೆ ತನ್ನ ಹೊಟ್ಟೆ ಭಾಗ ಆಗಿರುತ್ತೆ. ಸೊ ಅದ್ರ ಮೇಲೆ ನಾವು ಕಂಠವನ್ನು ಇಡಬೇಕಾಗತ್ತೆ. ಅನ್ನಗತಸ್ಯ ಪ್ರಾಣ ಅಂತ ನಾವು ಹೇಳ್ತೀವಿ. ಏನಪ್ಪ ಅನ್ನಗತಸ್ಯ ಪ್ರಾಣ ಅಂದರೆ, ಹೊಟ್ಟೆಯಲ್ಲಿ ನಾವು ಸೇವಿಸುವಂತಹ ಪದಾರ್ಥಗಳು ಅದೆಲ್ಲ ಅನ್ನಗತಸ್ಯ ಪ್ರಾಣ. ಇವಾಗ ಅನ್ನ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಅದೆಲ್ಲ ನಾವು ಸೇವನೆ ಮಾಡೋದು ಎಲ್ಲಿಗೆ ಹೋಗುತ್ತೆ? ಹೊಟ್ಟೆಗೆ ಹೋಗುತ್ತೆ. ಸೊ ಆ ಒಂದು ಬಿಂದಿಗೆಯನ್ನು ನಾವು ತಾಯಿಯ ದೇಹವನ್ನಾಗಿ ನಾವು ಪರಿಗಣಿಸಬೇಕಾಗತ್ತೆ. ಸೊ ಅದರ ಮೇಲ್ಗಡೆ ಕಂಠದಲ್ಲಿ ಮುಕ್ಕಾಲು ಭಾಗದಷ್ಟು ನೀರನ್ನು ತುಂಬಿಕೊಳ್ಳುವಂಥದ್ದು. ನೀರನ್ನು ತುಂಬಿ ಅದಕ್ಕೆ ಮಾಮೂಲಿಯಾಗಿ ಕೆಲವೊಬ್ರಿಗೆ ಗೊತ್ತೇ ಇರುತ್ತೆ, ಮೊದಲನೇದಾಗಿ ಅರಿಶಿನ, ಕುಂಕುಮ, ಒಂದು ಕಾಯಿನನ್ನು ಹಾಕಿ ನಂತರ ಹಾಕಬೇಕಾಗಿರೋ ಐಟಮ್ಸ್ ಏನಂದರೆ ಲವಂಗ, ಏಲಕ್ಕಿ, ಪಚ್ಚಕರ್ಪೂರ ಮತ್ತು 8 ಕಮಲ ಬೀಜಗಳನ್ನ ನೀವು ಅದರೊಳಗಡೆ ಹಾಕಬೇಕಾಗತ್ತೆ. ಆಯಿತಾ? ಇನ್ನೂ ನಾನು ಶಾಸ್ತ್ರಬದ್ಧವಾಗಿ ಮಾಡ್ತೀನಿ ಅನ್ನೋದಾದರೆ ಪಂಚಪಲ್ಲವಗಳು ಅಂತ ನಾವು ಹೇಳ್ತೀವಿ. ಏನಪ್ಪ ಪಂಚಪಲ್ಲವಗಳು ಅಂದರೆ, ಆ ಪಂಚಪಲ್ಲವಗಳೇನಾದರೂ ಸಿಕ್ಕಿ ಅದನ್ನೇನಾದರೂ ನೀವು ಹಾಕಿದ್ರೆ ತುಂಬಾ ಶ್ರೇಷ್ಠ. ಅದು ನಿಮಗೆ 1ಕ್ಕೆ 10ರಷ್ಟು ಐಶ್ವರ್ಯವನ್ನು ತಂದುಕೊಡುತ್ತೆ ಅಂತ ಹೇಳ್ತೀವಿ. ಪಂಚಪಲ್ಲವಗಳು ಅಂತಂತಂದರೆ ಏನಿಲ್ಲ, ನೆಲ್ಲಿಕಾಯಿಯ ಒಂದು ಚಿಗುರು, ಅಂದರೆ ನೆಲ್ಲಿ ಮರದ ಒಂದು ಎಲೆ, ಹಲಸಿನ ಮರದ ಒಂದು ಎಲೆ, ಮಾವಿನ ಮರದ ಒಂದು ಚಿಗುರು, ಹಾಗೂ ಒಂದು ತುಳಸಿ ಎಲೆ ಮತ್ತು ಬೇವಿನ ಸೊಪ್ಪಿನ ಚಿಗುರು. ಸೊ ಇಷ್ಟನ್ನು ನಾವು ಆ ಕಳಶದೊಳಗೆ ಹಾಕಿಬಿಟ್ಟು ಅದರ ಮೇಲುಗಡೆ ಒಂದು ಕಾಯನ್ನು ಇಟ್ಟು ನಾವು ಪೂಜೆ ಮಾಡ್ತೀವಿ ಅನ್ನೋದಾದರೆ ನಮಗೆ ಸಂಪೂರ್ಣವಾದ ಫಲವನ್ನು ಸಿಗುತ್ತೆ. ಇಲ್ಲ ನಮ್ಗೆ ಅದೆಲ್ಲ ಯಥಾಶಕ್ತಿ ಮಾಡೋದಕ್ಕಾಗಲಿಲ್ಲ, ಸಿಗಲಿಲ್ಲ ನಮ್ಗೆ ಆ ಥರದ್ದು ಅಂತಂದಾಗ ಹೇಳಿದ್ನಲ್ಲ, ಲವಂಗ, ಏಲಕ್ಕಿ, ಪಚ್ಚಕರ್ಪೂರ, ಅರಿಶಿನ, ಕುಂಕುಮ, ಒಂದು ಕಾಯಿನ್ನು ಮತ್ತು ಕಮಲದ ಬೀಜ, ಇಷ್ಟನ್ನು ಹಾಕಿ ನಾವು ಕಳಶವನ್ನು ರೆಡಿ ಮಾಡೋಣ. ಸೊ ಇಷ್ಟು ತಿಳ್ಕೊಂಡ್ವಿ ಅಲ್ವಾ? ಮುಂದೆ ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ನಾವು ದೇವಿಗೆ ಯಾವ ರೀತಿ ಅಲಂಕಾರ ಮಾಡೋದು ಅಥವಾ ಯಾವ ರೀತಿ ಸೀರೆ ಉಡ್ಸೋದು ಅನ್ನೋದನ್ನು ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಗೊತ್ತಿಲ್ಲದಿರೋರಿಗೆ ತಿಳಿಸಿ ಅಂತ ಹೇಳ್ತೀನಿ. ಧನ್ಯವಾದಗಳು.